Hello friends, welcome to my channel. ಇನ್ನೂ ಯಾರ್ಯಾರು ನನ್ನ ಚಾನಲ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ಪೂರ್ತಿ ನೋಡಿ. ಹಾಗೆ ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ಸೊ ಎಲ್ಲರೂ ಹೇಗಿದ್ರ, ಎಲ್ಲರೂ ಚೆನ್ನಾಗಿದ್ರ ಅಂತ ಭಾವಿಸಿದ್ದೀನಿ ಫ್ರೆಂಡ್ಸ್. ಈಗ ಎಲ್ಲ ಕಡೆ ಸೀಸನ್ ಅಂದರೆ ತೊಗರಿಕಾಯಿ, ಅವರೇಕಾಯಿ ಇನ್ನೂ ಬಂದಿಲ್ಲ, ಬಟ್ ತೊಗರಿಕಾಯಿ ಕಾಮನಾಗಿ ಎಲ್ಲ ಕಡೆ ಬರ್ತಾಯಿದೆ. ಸೊ ತೊಗರಿಕಾಯಿನ ಇವತ್ತು ನಮ್ಮ ಮನೆಯಲ್ಲಿ ತೊಗರಿಕಾಯಿ ಹುಳಿ ಸಾಂಬಾರು ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಸಿಂಪಲಾಗೆ ಮಾಡ್ಬೋದು ಫ್ರೆಂಡ್ಸ್, ತುಂಬಾ ಚೆನ್ನಾಗಿರುತ್ತೆ. ಸೊ ಇದನ್ನು ಬಿಡಿಸೋದು ಸ್ವಲ್ಪ ಕಷ್ಟನೇ, ಯಾಕಂದರೆ ಈಗ ಸೀಸನ್ ಸ್ಟಾರ್ಟ್ ಆಗಿದೆಯಲ್ಲ. ಸೊ ಅದು ಕಾಯಿ ಗಟ್ಟಿ ಇರುತ್ತೆ. ಸೊ ಬಿಡಿಸ್ಕೊಂಡು ಹುಳ ಇರುತ್ತೆ, ನೋಡಿಕೊಂಡು ಬಿಡಿಸಿ ಫ್ರೆಂಡ್ಸ್. ಸೊ ಇದಕ್ಕೆ ನಾವೀಗ ಫಸ್ಟು ಒಂದು ಮಸಾಲೆನ ಹುರ್ಕೋಬೇಕಾಗತ್ತೆ. ಸೊ ಒಂದು ಚಿಕ್ಕ ಪಾತ್ರೆ ಇಟ್ಟು ಅದಕ್ಕೆ ಒಂದು ನಾಲ್ಕೈದು ಸ್ಪೂನ್ ಎಣ್ಣೆ ಹಾಕಿ ಚೆನ್ನಾಗಿ ಎಣ್ಣೆ ಬಿಸಿ ಆದಮೇಲೆ ನಾನಿಲ್ಲಿ ಒಂದು ಈರುಳ್ಳಿ ದಪ್ಪದು ಸೈಜು, ನಾನು ದಪ್ಪ ಸೈಜ್ ಈರುಳ್ಳಿ ತೊಗೊಂಡಿದ್ದೀನಿ. ಅದು ಚೆನ್ನಾಗಿ ಎಣ್ಣೆಗೆ ಹಾಕಿ ಇದರೊಟ್ಟಿಗೆ ಒಂದು ಗೆಡ್ಡೆ ಬೆಳ್ಳುಳ್ಳಿ ಮತ್ತು ನಾನಿಲ್ಲಿ ಒಂದು ಎರಡು ಮೂರು ಸ್ಪೂನ್ ಮೆಣಸು ಹಾಕಿದ್ದೀನಿ. ಸೊ ಇದಕ್ಕೆ ಮೇನು ಮೆಣಸು ಬೇಕಾಗಿರೋದು ಫ್ರೆಂಡ್ಸ್. ಇಲ್ಲಿ ಮೆಣಸು ಹಾಕಿ ಎಣ್ಣೆಯಲ್ಲಿ ಚೆನ್ನಾಗಿ ಹುರಿದಾದ್ಮೇಲೆ ನಾನಿಲ್ಲಿ ನಮ್ಮ ಗಿಡದ ಚೆರಿ ಟೊಮೊಟೊ ಬಿಟ್ಟಿತ್ತು, ನಾನು ಚೆರಿ ಟೊಮೊಟೊ ತಗೊಂಡಿದ್ದೀನಿ. ಇಲ್ಲ ಅನ್ನೋರು ಎಲ್ಲರ ಮನೆ ತಗೋ ಚೆರಿ ಟೊಮೊಟೊ ಬೆಳೆಯಲ್ಲ. ಸೊ ಆ ಮಣ್ಣೆಲದಲ್ಲಿ ಚೆರಿ ಟೊಮೊಟೊ ಬೆಳೆಯುತ್ತೆ, ಇಲ್ಲದೆ ಇರೋರು ಹುಣ್ಸೆಹಣ್ಣು ಹಾಕ್ಕೋಬೋದು. ನಾನಿಲ್ಲಿ ಚೆರಿ ಟೊಮೊಟೊ ಹಾಕಿ ಮತ್ತು ಫಾರಮ್ ಟೊಮ್ ಜ್ಯೂಸಿ ಟೊಮೊಟೊ ನಾಲ್ಕು ಕಟ್ ಮಾಡಿ ಹಾಕಿದ್ದೀನಿ. ಸೊ ನಮ್ಮಲ್ಲಿ ಕಾಳು ನಾವು ಎಷ್ಟಕ್ಕೆ ಸಾಂಬಾರು ಮಾಡ್ತೀವೋ ಅದ್ರ ಮೇಲೆ ನಿಮಗೆ ಡಿಪೆಂಡಾಗಿ ನೀವು ಟೊಮೊಟೊನ ಹಾಕ್ಕೋಬೋದು. ಇದ್ರೊಟ್ಟಿಗೆ ನೀವು ಹುಣ್ಸೆಹಣ್ಣು ಕೂಡ ಹಾಕ್ಕೋಬೋದು. ಮಸಾಲೆಯಲ್ಲಿ ಎಣ್ಣೆಯಲ್ಲಿ ಇಷ್ಟು ಮಸಾಲೆ ಹುರಿದಾದ್ಮೇಲೆ ಈಗ ಇದಕ್ಕೆ ನಾನು ಮನೆಯಲ್ಲೇ ಮಾಡಿರೋ ಸಾಂಬಾರು ಪುಡಿ ಹಾಕಿದ್ದೀನಿ. ಸಾಂಬಾರು ಪುಡಿ ನಿಮಗೆ ಬೇಕಂದರೆ ನನ್ನ ಲಿಂಕ್ ವಿಡಿಯೋದಲ್ಲಿದೆ, ಅದನ್ನು ನೀವು ಸಾಂಬಾರು ಪುಡಿ ಯಾವ ರೀತಿ ಮಾಡೋದಂತ ನೋಡ್ಕೊಳ್ಳಿ. ಇಲ್ಲಾಂದರೆ ನನಗೆ ಹೇಳಿದ್ರೆ ನಾನು ಮಾಡಿಕೊಡ್ತೀನಿ. ಇದರೊಟ್ಟಿಗೆ ಒಂದು ಸ್ಪೂನು ಖಾರ ಪುಡಿ ಹಾಕಿದ್ದೀನಿ ಫ್ರೆಂಡ್ಸ್. ನಮ್ಮದು ಇಲ್ಲಿ ಹಳ್ಳಿ ಕಡೆ ಮಾಡೋ ಸಾಂಬಾರು ಪುಡಿ ಇದು. ಇದಿಷ್ಟು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆದಮೇಲೆ ಇದನ್ನು ಪಕ್ಕಕ್ಕಿಡೋಣ, ಆರಬೇಕು. ಕಲ್ಲಲ್ಲಿ ಇದ್ದರೆ ಕಲ್ಲಲ್ಲಿ ರುಬ್ಬೋದು, ಇಲ್ಲಾಂದರೆ ನಾವು ಮಿಕ್ಸಿನಲ್ಲಿ ರುಬ್ತೀನಿ. ಈಗ ಕುಕ್ಕರ್ ಇಟ್ಟು ಒಂದು ಕಾಳು ಬೇಯಿಸ್ಕೋಬೇಕಲ್ಲ, ಸೊ ಕುಕ್ಕರ್ ಇಟ್ಟು ಅದಕ್ಕೊಂದು ಮೂರು ಸ್ಪೂನ್ ಎಣ್ಣೆ ಹಾಕಿ ಇದಕ್ಕೆ ಚಿಕ್ಕದಾಗಿ ನಾವು ಒಗ್ಗರಣೆ ಮಾಡ್ಕೋಬೇಕು. ಎಣ್ಣೆ ಕಾದಾದಮೇಲೆ ಸಾಸಿವೆ, ಕರಿಬೇವಿನ ಸೊಪ್ಪು ಹಾಕಿ ಮತ್ತು ನಾನಿಲ್ಲಿ ಒಂದು ಗೆಡ್ಡೆ ಈರುಳ್ಳಿ ಕಟ್ ಮಾಡಿ ಹಾಕಿದ್ದೀನಿ. ಇದಿಷ್ಟು ಚೆನ್ನಾಗಿ ಎಣ್ಣೆಯಲ್ಲಿ ಹುರ್ಕೋಬೇಕು ಫ್ರೆಂಡ್ಸ್. ಇದು ಚೆನ್ನಾಗಿ ಎಣ್ಣೆಯಲ್ಲಿ ಈರುಳ್ಳಿ ಕೆಂಪಗಾದ್ಮೇಲೆ ನಾವೇನು ಕಾಯಿ ಮಸಾಲೆ ರುಬ್ಬಿಟ್ಟಿರ್ತೀವಲ್ಲ ತಣ್ಣಗಾಗಿ ಅಂತ, ಸೊ ಮಸಾಲೆನ ಹಾಕಿ ಚೆನ್ನಾಗಿ ಒಂದು ನಿಮಿಷ ಹುರ್ಕೋಬೇಕು. ಸೊ ಅದು ಹಸಿ ವಾಸನೆ ಹೋಗಬೇಕು. ನಾವು ಆಲ್ರೆಡಿ ನಾವು ಹುರಿದು ರುಬ್ಬಿರೋದ್ರಿಂದ ಏನು ಇದಿಲ್ಲ. ಸೊ ಆದ್ರೂ ಸ್ವಲ್ಪ ಅದು ಎಣ್ಣೆಯಲ್ಲಿ ಮಸಾಲೆ ಮಿಕ್ಸ್ ಆಗಬೇಕು. ಎಣ್ಣೆಯಲ್ಲಿ ಚೆನ್ನಾಗಿ ಒಂದು ಸತಿ ಮಸಾಲೆ ಕೈಯಾಡಿಸ್ಕೊಂಡ್ಮೇಲೆ ನಾವೇನು ಕಾಳು ತೊಳೆದು ಇಟ್ಕೊಂಡಿರ್ತೀವಲ್ಲ ತಗೊಂಡು ಆ ಕಾಳನ್ನು ಹಾಕಿ ಸಾರಿಗೆ ಕಾಳು ಹಾಕ್ಕೋಬೇಕು. ಕಾಳು ಜೊತೆಗೆ ನಾನಿಲ್ಲಿ ಆಲೂಗೆಡ್ಡೆ ಮತ್ತು ಬದನೆಕಾಯಿ ಹಾಕಿದ್ದೀನಿ. ಇದು ಆಲೂಗೆಡ್ಡೆ ಬದನೆಕಾಯಿ ತೊಗರಿಕಾಯಿ ಸಾರಿಗೆ ತುಂಬಾ ಟೇಸ್ಟ್ ಕೊಡುತ್ತೆ. ಬೇಕಂದರೆ ನೀವು ಟ್ರೈ ಮಾಡಿ ನೋಡಿ. ತೊಗರಿಕಾಯಿಗೆ ಆಲೂಗೆಡ್ಡೆ ಬದನೆಕಾಯಿ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪಾಕಿ, ಈಗ ನಮಗೆ ಸಾರು ಎಷ್ಟು ಕ್ವಾಂಟಿಟಿ ಬೇಕೋ ಮಸಾಲೆ ರುಬ್ಬಿರೋದು ಇರುತ್ತೆ ಮತ್ತು ಎಲ್ಲನೂ ಸೇರಿಸಿ ನಾವು ಚೆನ್ನಾಗಿ ನೀರನ್ನ ಕುಕ್ಕರ್ಗೆ ಹಾಕ್ಕೋಬೇಕು ಫ್ರೆಂಡ್ಸ್. ಚೆನ್ನಾಗಿ ಎಲ್ಲ ಮಿಕ್ಸ್ ಮಾಡಿ ಕುಕ್ಕರ್ಗೆ ಹಾಕ್ಕೊಂಡು ಎರಡು ವಿಸಿಲ್ ಬರ್ಸಿದ್ರೆ ಸಿಂಪಲ್ಲಾಗಿ ಯಾರು ಬೇಕಾದರೂ ಮಾಡ್ಕೋಬೋದು ತೊಗರಿಕಾಯಿ ಸಾಂಬಾರು. ಹೇಗನ್ನಿಸ್ತು ನೋಡಿದ್ದೀರಾ? ಈಸಿಯಾಗೆ ಮಾಡ್ಕೋಬೋದು ಫ್ರೆಂಡ್ಸ್. ಆದರೆ ಈ ಸಾರು ಮಾತ್ರ ತಿನ್ನೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಯಾಕಂದರೆ ಹಸಿಕಾಯಿ ಅಲ್ವಾ, ಈಗ ಎಲ್ಲ ಕಡೆ ಸಿಗ್ತಾ ಇರುತ್ತೆ ಹಸಿಕಾಯಿ. ಸೊ ಆರಾಮಾಗಿ ತಗೊಂಬಂದು ಎಲ್ಲರೂ ಮಾಡ್ಕೋಬೋದು. ಸೊ ಯಾವ ರೀತಿ ಮಾಡೋದು ಅಂತ ನಿಮಗೆ ನಾನು ಸಿಂಪಲ್ಲಾಗಿ ತೋರಿಸಿದ್ದೀನಿ. ಸೊ ಈಸಿಯಾಗಿ ಮಾಡ್ಕೊ ಮಾಡಿಕೊಂಡು ತಿನ್ನಿ ಫ್ರೆಂಡ್ಸ್. ಕುಕ್ಕರ್ ಎರಡು ವಿಸಿಲ್ ಬಂದಾದಮೇಲೆ ಕುಕ್ಕರ್ ಮೂಡಿ ತೆಗೆದು ಒಂದು ಪಾತ್ರೆಗೆ ಹಾಕಿ ಸಾರು ಒಂದು ಸ್ವಲ್ಪ ಗ್ರೇವಿ ಆಗೋವರೆಗೂ ನಾವು ಗಟ್ಟಿಗೆ ಕುದಿಸ್ಕೋಬೇಕಾಗತ್ತೆ. ಇಷ್ಟೇ ಸಾಕಂದರೆ ಅಷ್ಟೇ ಸಾಕಾಗುತ್ತೆ. ಈಗ ರುಚಿಗೆ ಉಪ್ಪು ಖಾರ ನೀವೇನು ಬೇಕಾದರೂ ನೋಡಿಕೊಂಡು ಹಾಕ್ಕೋಬೋದು. ಸೊ ಸಾರಿಲೆ ಆಲ್ರೆಡಿ ರೆಡಿಯಾಗಿದೆ, ಬಿಸಿ ಬಿಸಿ ಮುದ್ದೆ ರೆಡಿಯಾಗಿದೆ ಫ್ರೆಂಡ್ಸ್. ಬನ್ನಿ ಮುದ್ದೆ ಜೊತೆಗೆ ಹಸಿ ತೊಗರಿಕಾಯಿ ಸಾರು ಬ್ಯಾಟಿಂಗ್ ಮಾಡೋಣ. ಸೂಪರಾಗಿರುತ್ತೆ ಈ ಚಳಿಗೂ ಬಿಸಿ ಬಿಸಿ ತೊಗರಿಕಾಯಿ ಮುದ್ದೆಗೂ. ಹೇಗನ್ನಿಸ್ತು ವಿಡಿಯೋ? ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ. ಇನ್ನೂ ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ವ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ಪೂರ್ತಿ ನೋಡಿ. ವಿಡಿಯೋ ಹೇಗನ್ನಿಸ್ತು ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. Take care, bye bye, thank you, love you. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ ಸಿಂಪಲ್ ಸಾರು, ಓಕೆನಾ? ಬಾಯ್.